ಅಲ್ಲೇ ರಾತ್ರಿ ಈಗ ಜಾತ್ರೆ ಶುರುವಾಗಿದೆ 9 ದಿವಸ ಗ್ರಾಮ ದೇವಿದ. ಅಲ್ಲೇ ನಾವು ನೈಟ್ 12 ಗಂಟೆ ಫಂಕ್ಷನ್ ಮುಗೀತು. ಎಲ್ಲ ಕಾರ್ಯಕ್ರಮ ಮುಗಿದು ನಾವೆಲ್ಲ ಮುಗಿಸ್ಕೊಂಡು ಊಟ ಮಾಡಿ ಬರ್ಲಿಕತ್ತಿದ್ವಿ. ಅವಾಗ ಎರಡು ಬ್ಯಾನರ್ ಇದ್ರು ಕಟ್ಟುವ ದೇವಿವು. ಅದನ್ನು ಬಸ್ ಸ್ಟ್ಯಾಂಡ್ ಸರ್ಕಲಿಗೆ ಬಂದಾಗ ನಿಂತಿದ್ವಿ ನಾವು. ಏಕಾಏಕಿ ಅವರು 6 ಮಂದಿ ಬಂದ್ರಿ ಸರ್. 6 ಮಂದಿ ಬಂದು ಡೈರೆಕ್ಟಾಗಿ ಹೊಡೆದ ಬಿಟ್ರು ಪಕಡಲ್ಲಿ, ಪಕಡ ಮತ್ತು ಚಾಕು ಕಟಿಂಗ್ ಪ್ಲೇಯರ್ ಅದರಲ್ಲಿ ಹೊಡೆದ್ರು.
ಯಾವ
ಆಮ್ಯಾಗ ಅಲ್ಲಿಂದ ಬಿಡಿಸಿ ಕಳಿಸಿದ್ರು ನಮ್ಮ ಅಣ್ಣಾರ, ಹೋಗು ಅವ್ರು ಕುಡಿದಿದ್ದಾರೆ, ಈಗ ಏನು ಬೇಡ ಹೋಗು ಮತ್ತು ಬೆಳಗ್ಗೆ ಮಾತಾಡೋಣ ಅಂತೇಳಿ ಹೇಳಿ ಕಳ್ಸಿಂದ ವಾಪಸ್ ಮತ್ತೆ ಅಲ್ಲೇ ಊರೊಳಗೆ ಒಂದು ಸರ್ಕಲ್ ಇದೆ ಸರ್, ಅಲ್ಲಿ ಮತ್ತೆ 6 ಮಂದಿ ಬಂದು ಮತ್ತೆ ಒಳ್ಳೆ ಭಾಳ ಚಾಕು ಗೀಕು ತೆಗೆದು ಹಾಕಿದ್ರು ಸರ. ತಂತಿ ಮತ್ತು ಬೆಂಡಿಂಗ್ ವೈರ್ಲಿ ಅದರಲ್ಲಿ ಎಲ್ಲ ಸುತ್ತಿ ಭಾಳ ಹೊಡೆದ್ರಿ ಸರ. ಸಣ್ಣ ಹುಡುಗರು ಅಂತೂ ನೋಡಲಿಲ್ಲ, ಸಣ್ಣವ್ರಿಗೆ ಹೊಡೆದ್ರಿ. ಆಮೇಲೆ ಅವಾಗ ಹಳೆಗೆಲ್ಲ ಅವ್ರು ಸಣ್ಣ ಹುಡುಗರಿಗೆಲ್ಲ ಭಾಳ ಧಮ್ಕಿ ಕೊಡ್ತಾರೆ ಸಣ್ಣ ಹುಡುಗರಿಗೆ.
ಇಲ್ಲ, ಯಾವ ಕಾರಣಕ್ಕೆ ಕೊಡೋದು?
ಕಾರಣ ಗಿರಣ ಗೊತ್ತಿಲ್ಲ ಸರ್, ಬಂದು ಹೊಡೀದು ಸರ್, ಕುಡಿದ್ರಿಲ್ಲ ಸರ, ಬಂದು ಹೊಡೀದು ಸಣ್ಣ ಹುಡುಗರಿಗೆ.
ಯಾರು ಯಾರವರು?
ಅವ್ರ ಹೆಸರು ಚಂದ್ರು ಧರ್ಮಗೌಡ್ರಿ, ಒಬ್ಬರ ಕೆಚಡಿ ಮಲ್ಕಾಜಿ, ಇನ್ನು ಮತ್ತೊಳೆ ರೇವಣ್ ಸಿದ್ದ ಕಮ್ಮಾರ, ಆಮೇಲೆ ನವೀನ್ ಧರ್ಮಗೌಡ್ರ, ಆಮೇಲೆ ಚಂದ್ರು ಧರ್ಮಗೌಡ್ರ, ಆಮೇಲೆ ಮನೋಜ್ ಧರ್ಮಗೌಡ್ರ ಅಂತ ನಮ್ಮ ಊರನವರೇ ಸರ್.
ಹ್ಮ್ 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 ಬರೋ ಏನ್ ಮಾಡ್ತಾರೆ?
ಕಿಚಡಿ ಮಲ್ಕಾಜಿ ಅನ್ನೋರು ಅದ್ರ ಗುಂಚಿ ಅವರೇ, ಹೊರಗ್ನಾರ ಅದಾರ ಸರ್,
ಏನ್ ಮಾಡ್ತಾರೆ ಅವ್ರು?
ಹುಬ್ಳಿಯವ್ರು ಸರ್ ಅವರು.
ಅವ್ರೇನ್ ಮಾಡ್ತಾರೆ?
ಅವ್ರು ಗೊತ್ತಿಲ್ಲ ಸರ್ ಅವ್ರು ಏನು ಮಾಡ್ತಾರೆ ಅಂತೇಳಿ.
ಹ್ಮ್
ಒಟ್ಟು ರಾತ್ರಿ ಟೈಮ್ ಎಣ್ಣೆ ಹೊಡೆದಿಲ್ಲ ಸರ್. ನಾವು ಕೆಲಸ ಮುಗಿಸಿ ಬರ್ಬೇಕಾದ್ರೂ ಏ ಬಾಲೆಯಲ್ಲಿ ಏ ಧಮ್ಕಿ ಕೊಡ್ತಾರೆ ಭಾಳ. ಮತ್ತು ವಾಪಸ್ ಅವ್ರು ಭಾಳ ಸಣ್ಣ ಹುಡುಗರಿಗೆ ಭಾಳ ಟಾರ್ಗೆಟ್ ಮಾಡ್ತಾರೆ ಸರ್.
ರೇವಣ್ ಸಿದ್ದಪ್ಪ ಕಮ್ಮಾರ.
ರೇವಣ್ ಸಿದ್ದ ಕಮ್ಮಾರ್ ಒಬ್ರು, ಅವರೊಬ್ಬರು.
ಅಂದ್ರೆ ಹವಾ ಕ್ರಿಯೇಟ್ ಮಾಡಕ್ ಮಾಡ್ತಾರ?
ಹೌದು ಸರ್, ಅವಾಗ ಕ್ರಿಯೇಟ್ ಮಾಡ್ಕೊಳಕ್ಕೆ ಹಿಂಗೆ ಮಾಡ್ತಿದ್ದಾರೆ ಸರ್.
ನಿಮ್ಗೆ ಎಲ್ಲೆಲ್ಲಿ ಹೊಡೆದಾರೆ?
ಇಲ್ಲಿ ತಲೆಗೆ ಹೊಡೆದಿದ್ದಾರೆ ಸರ್, ಇಲ್ಲಿ ಬೆನ್ನಿಗೆ, ಇಲ್ಲೆಲ್ಲ ಚಾಕು ಹಾಕಿದ್ದಾರೆ.
ಹ್ಮ್ ಕಂಪ್ಲೇಂಟ್ ಕೊಟ್ರೇನ್ರಿ?
ಜಸ್ಟ್ ಕಂಪ್ಲೇಂಟ್ ಇನ್ನೂ ತೊಗೊಂಡಿಲ್ಲ ಸರ್. ಬೆಳಗ್ಗೆ ಬರ್ರಿ 9 ಗಂಟೆಗೆ ಅಂದ್ರೆ ಅವ್ರು ನೋಡಿದ್ರೆ ಇನ್ನೂ ಬಂದಿಲ್ಲ. ನಂಗೆ ತಲೆ ನುಸಾತೈತೆ. ಈ 11:30 ಮಟ್ಟ ವೇಟ್ ಮಾಡಿದೆ, 1 ತಾಸು ಬಿಟ್ಟು ಬರ್ತಾರೆ, ಅರ್ಧ ತಾಸು ಬಿಟ್ಟು ಬರ್ತಾರೆ ಅಂತೇಳಿ 12 ಗಂಟೆ ಆದರೂ ಇನ್ನೂ ಬಂದಿಲ್ಲ ಸರ್. ಅದ್ರ ಸಂಬಂಧ ಇವ್ರು ನಮ್ಮ ಅಣ್ಣಾರು ಕರ್ಸಿದ್ದಾರೆ, ಮತ್ತೆ ಬಾ ಇಲ್ಲಿ ಹೋಗಿ ಕಂಪ್ಲೇಂಟ್ ಮಾಡೋಣ ಅಂತೇಳಿ ಬಂದ್ವಿ.
ಇವಾಗ ಏನಾಗ್ಬೇಕು ನಿಮ್ಗೆ?
MLC ಮಾಡ್ಸಿರೇನ್ರಿ?
ಹಾಂ ಸರ್, MLC ಆಗಿದೆ ಸರ್, ರಾತ್ರಿನ ಮಾಡಿಸಿದ್ದೀನಿ.
MLC ಮಾಡಿ. ಹಾಂ.
ಇವಾಗ ಏನಾಗ್ಬೇಕು?
ನಾವು FIR ಮಾಡಿಸ್ತೀವಿ ಸರ್, FIR ಮಾಡಬೇಕು ಅಂದ್ರೆ ನಾವು ನೈಟ್ ಟೈಮ್ ಸಣ್ಣ ಹುಡುಗರು ಅದು ಬರ್ತಿರ್ತಾರೆ ಸರ್. ಈಗ ನನಗಾದ್ರೆ ಓಕೆ, ಇನ್ನೂ ಮತ್ತೆ ಒಳಗೆ ಭಾಳ ಮಂದಿಗೆ ಆದ್ರೆ ಹಿಂಗೆ ಆಕೈತೆ ಸರ್, ಬರೀ ಪದೇ ಪದೇ. ಅದ್ರ ಸಂಬಂಧ FIR.
Next stop ಮಾಡ್ತಾ ಇದೇ ಹೇಳ್ರಿ ನೀವು. ಅಂದ್ರೆ ಹಿಂಗ ಸಣ್ಣ ಹುಡುಗರು.